ನನ್ನ ಏನು ಬೇಕಾದ್ರೂ ಮಾತಾಡಲಿ. ನಾನು ಅಷ್ಟೇ ರಾಜಕೀಯ ಇಲ್ಲಿವರೆಗೂ ರಾಜಕೀಯವಾಗಿ ಮಾತ್ರ ಪ್ರತಾಪ್ ಸಿಂಹನ ವಿರುದ್ಧ ಮಾತಾಡಿದ್ದೀನಿ ಹೊರತು ಅವ್ರ ಹೆಂಡತಿ ಬಗ್ಗೆ ಆಗಲಿ, ಅವ್ರ ಅಕ್ಕನ ಬಗ್ಗೆ ಆಗಲಿ, ಅವ್ರ ತಾಯಿ ಬಗ್ಗೆ ಆಗಲಿ, ಅವ್ರ ಮಗಳ ಬಗ್ಗೆ ಆಗಲಿ ನಾನು ಮಾತಾಡಿಲ್ಲ. ಆದರೆ ಕಳೆದ ವಾರ, ಒಂದು ವಾರ 10 ದಿವಸದ ನಿರಂತರವಾಗಿ ನನ್ನ ಪತ್ನಿಯ ಬಗ್ಗೆ, ನನ್ನ ಮಗಳ ಬಗ್ಗೆ ಅವನು ಭಾಳ ಕೆಟ್ಟದಾಗಿ ಮಾತಾಡುವಂಥದ್ದು ನಾನು ಕಂಡಿದ್ದೇನೆ. ಇವನು ಯೋಗ್ಯನಾಗಿದ್ದರೆ ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಮ ಮುಂದ್ಗಡೆ. ಬಹಳ ಕೆಟ್ಟದಾಗಿ ಅವನೇನು ಮಾತಾಡಿದ್ದೆ ಅದೇ ಟೋನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ನನ್ನ ವಿಚಾರ, ನಮ್ಮ ಮನೆಯವ್ರದ್ದೇ ಆಗಲಿ, ನನ್ನದೇ ಆಗಲಿ, ನಮ್ಮ ಮಕ್ಕಳದೇ ಆಗಲಿ, ಏನಾದರೂ ಇದ್ದರೆ ಒಂದು ಪೀಸ್ ಆಫ್ ಇದು ಏನಾದರೂ ಏನೇ ಆಗಿರಲಿ, ನಾನು ಯಾರಿಗಾದ್ರೂ ಮೋಸ ಮಾಡಿರುವಂಥದ್ದು ಇಲ್ಲ, ಇನ್ಯಾವುದೋ ಒಂದು ಹೆಣ್ಣಿನ ಜೊತೆ ಸಂಬಂಧಪಟ್ಟರೆ ಸಂಬಂಧ ಇರುವಂಥದ್ದು ಅಲ್ಲ, ಇನ್ನೊಂದು ಏನೋ ಇರುವಂಥದ್ದು ಏನೋ ಇದ್ದರೆ ದಯಮಾಡಿ ದಾಖಲೆಗಳ ಸಮೇತ ಬಿಡುಗಡೆ ಮಾಡಲಿ. ನಾನು ಒಂದು ನೇರವಾಗಿ ಕೇಳ್ತಾ ಇದ್ದೀನಿ, ನಿನ್ನ ಯೋಗ್ಯತೆ ಇದ್ದರೆ, ನೀನೊಬ್ಬ ನಾಮರ್ದ, ನೀನು ನಿನಗೇನಾದರೂ ಧೈರ್ಯ ಇದ್ದರೆ ಮಗನೇ, ನೀನು ನನ್ನ ವಿರುದ್ಧ ತಂದಿರುವಂಥ ಸ್ಟೇನ ವೆಕೇಟ್ ಮಾಡು. ನಿನ್ನ ಕರ್ಮಕಾಂಡ ಏನು ಅನ್ನುವಂಥದ್ದು ನಾನು ಮೊಬೈಲಲ್ಲೇ ಇದೆ, ಬಿಡುಗಡೆ ಮಾಡ್ತೀನಿ. ಮೊಬೈಲಲ್ಲಿ ಏನಿದೆ ಬಿಡುಗಡೆ ಮಾಡಲಿ, ಬಿಡುಗಡೆ ಮಾಡಲಿ ಅಂತ ಇದೆಯಲ್ಲ, ಸ್ಟೇ ತಗೊಂಬಂದಿರೋದು ಹೇಳು. ನೀನು ಯಾಕೆ ಸ್ಟೇ ತಗೊಂಬಂದಿದ್ದೀಯಾ? ಸುಮಾರು 15 ಸ್ಟೇಗಳು ತಗೊಂಬಂದಿದ್ದೀನಿ ಬೇರೆ ಬೇರೆಯವ್ರ ವಿರುದ್ಧ. ನೀನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದು, ನಿನ್ನ ಬಗ್ಗೆ ಅವನು ಮಾತಾಡೋಂಗಿಲ್ಲ. ನಿನಗೆ ಟಿಕೆಟ್ ಯಾಕೆ ತಪ್ಪಿತು ಅಂತ ಹೇಳು. ನೀನು ಭಾಳ ಯೋಗ್ಯನಾಗಿದ್ದರೆ, ನೀನು ಯಾರ ಹೆಣ್ಣು ಸವಾಸ ಇಲ್ಲ ಅಂದಿದ್ರೆ ಅನ್ನುವಂಥದ್ದಿದ್ದರೆ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡಿಸು. ನನ್ನ ಗಂಡ ಬಹಳ ಸತ್ಯ ಹರಿಶ್ಚಂದ್ರ, ಏಕವತ್ತಿ ಏಕಪ್ರತಿ ಪತ್ನಿ ಪ್ರಶಸ್ತ ಅವನು, ಬಹಳ ಇಂಥ ವ್ಯಕ್ತಿ ನೀವು ದೇಶದಲ್ಲಿ ಎಲ್ಲೂ ಸಿಗಲ್ಲ ಅನ್ನುವಂಥದ್ದು ಹೇಳಿಕೆ ಕೊಡುವಂಥದ್ದು ಒಂದು ಮಾಡಲಿ. ಎರಡನೇದು, ಇವ್ರ ಹೆಂಡ್ತಿನೇ BL Santosh ಅವರಿಗೆ ಪತ್ರ ಬರೆದವರಲ್ಲ, ಆ ಕಾಪಿ ನನ್ನ ಹತ್ರ ಇದೆ. ನೀನು ಸ್ಟೇ ತಗೊಂಬಂದಿಲ್ಲ, ವೆಕೇಟ್ ಮಾಡಿಸು. ನಿಮ್ಮ ಹೆಂಡ್ತಿ ಏನು ಬರೆದಿದ್ದಾರೆ ಅನ್ನುವಂಥದ್ದು ನಾನು ಹೇಳ್ತೀನಿ. ನಿನ್ನ ವಿರುದ್ಧ ಏನೆಲ್ಲ ಬರೆದಿದ್ದಾರೆ, ಏನು ನಮೂದೆ ಮಾಡಿದ್ದಾರೆ ಅನ್ನುವಂಥದ್ದು ನನ್ನ ಹತ್ರ ಇದೆ ಮಗನೇ, ನಿನ್ನ ಹತ್ರ ನನ್ನ ಹತ್ರ ಇದೆ, ಬಾ ತೋರಿಸ್ತೀನಿ ನಾನು. ಎಲ್ಲರ ಮನೆಯವ್ರ ಬಗ್ಗೆ, ಅವರ ಸಂಸಾರದ ಬಗ್ಗೆ ಮಾತಾಡಿದ್ರೆ ಎಲ್ಲ ಸುಮ್ಮನೆ ಆಗ್ಬಿಡ್ತಾರೆ ಅಂತನಾ? ಸುಮ್ಮನೆ ಆಪಾದನೆ ಮಾಡಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಅಂತನಾ? ಮಗನೇ ಬಾ, ನೀನು ಎಲ್ಲಿಗೆ ಬರ್ಬೇಕು ಹೇಳು, ನಾನು ಒಬ್ಬನೇ ಬರ್ತೀನಿ. ಬಾಯಿಗೆ ಬಂದಂಗೆಲ್ಲ ನೀನು ಮಾತಾಡುವಂಥ ಕೆಲಸ ಮಾಡ್ತಾ ಇದೀಯಾ? ಬಾಯಿಗೆ ಬಂದಂಗೆಲ್ಲ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡುವಂಥದ್ದು ಮಾತಾಡ್ತಾ ಇದೀಯ ನೀನು. ನೀನು ರಾಜಕೀಯವಾಗಿ ಏನಿದ್ರು ಅದು ಮಾತಾಡೋ.
ಅದು ಬಿಟ್ಬಿಟ್ಟು ನೀನು ಇಷ್ಟ ಬಂದಂಗೆ ಏನು ಬೇಕಾದ್ರೂ ಮಾತಾಡ್ಬಿಟ್ಟು ಎಸ್ಕೇಪ್ ಆಗುವಂಥ ಕೆಲಸವನ್ನು ಮಾಡಿ, ನಿಮ್ಮ ಚೇಲಾಗಳು ಯಾವ ರೌಡಿ ಶೀಟರ್ಗಳನ್ನ ಬಿಟ್ಬಿಟ್ಟು ಒಂದಷ್ಟು ವೆಬ್ ಚಾನಲ್ಗಳಲ್ಲಿ ನೀನು ಹೇಳಿಕೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೀಯಾ? ಒಂದು ಇಂಗ್ಲೀಷ್ ಚಾನಲ್ದು ಒಂದು ತುಣುಕು ನಾನು ನಿಮಗೆ ಓದ್ತೀನಿ. ನೀನು ಏನು ಮಾತಾಡಿದ್ದೀಯ, ಅದರಲ್ಲಿ ಏನೆಲ್ಲ ಮಾತಾಡಿದ್ಯಾ ಅಂತ ಈ ಹುಡುಗಿ ಕಂಪ್ಲೇಂಟ್ ಕೊಟ್ಟಿರುವಂಥದ್ರಲ್ಲಿದೆ. 2 ಸಮ್ಮು 3 ಸಮ್ಮು ಅದೇನೇನೋ ಮಾತಾಡಿದ್ಯಲ್ಲಪ್ಪ, ಅದೇನು ಅನ್ನುವಂಥದ್ದು ಹೇಳು. ಸಂಪೂರ್ಣವಾಗಿ ಪರದೆ ಮೇಲೆ ತೋರಿಸ್ತೀನಿ ನಿನ್ನ ಕತೆ ಏನು ಅನ್ನುವಂಥದ್ದು, ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು. ಮಗನೇ, ನೀನು ಸಾಚಾನ, ನೀನು ಯಾವ ಊರು ಸಾಚ ನೀನು ಅನ್ನುವಂಥದ್ದು ಹೇಳು. ಚುನಾವಣೆ ಬರೋದಕ್ಕಿಂತ ಮುಂಚೆ ನಿಂದು ಪ್ರಾಪರ್ಟಿ, ನಿಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದ್ಯಾ ನೀನು ಲೋಪ? ನಿನ್ನ ಯೋಗ್ಯತೆಗೆ ಎಷ್ಟಿತ್ತು ನಿಂದು ಆಸ್ತಿ? ಯಾವ ಜಮೀನಲ್ಲಿ ದುಡ್ದು ತಗೊಂಬಂದಿದ್ಯಾ ನೀನು? ಇವತ್ತು ಎಷ್ಟಿದೆ ಆಸ್ತಿ ನಿಂದು? ಜನಗಳು ಹೇಳ್ತಾವ್ರ, ಅದಕ್ಕೆ ಉತ್ತರ ಕೊಡು. ನಾನು ಹೇಳ್ತಾ ಇಲ್ಲ, ಜನಗಳು ಮಾತಾಡ್ಕೊಂತ ಇದ್ರು ಅಂತದಕ್ಕೆ ಉತ್ತರ ಇಂಥವ್ರು ಕೊಟ್ಟಿದ್ಯಾ? ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇನಲ್ಲಿ ಸುಮಾರು 100 ಕೋಟಿ ಲಂಚನ ನೀ ತಗೊಂಡಿದ್ಯಾ ಅಂತ ಅಲ್ಲಿನ ಮೈಸೂರು ಭಾಗದ ಸುಮಲತಾ ಅವ್ರ ಪಾರ್ಟಿಯವರ ಒಬ್ಬ ಸೋಮಶೇಖರ್ ಅಂತ ಒಬ್ಬರು ಆಪಾದನೆ ಮಾಡಿದರು. ಅದಕ್ಕೆ ಉತ್ತರ ಕೊಟ್ಟಿಯಾ? ಮಡಿಕೇರಿನಲ್ಲಿ 300 ಎಕರೆ ಟೀ ಎಸ್ಟೇಟ್ನ ಮಾಡ್ಕೊಂಡಿದ್ಯಾ ಅಂತ ಜನಗಳು ಮಾತಾಡ್ತಾವ್ರೆ, ಉತ್ತರ ಕೊಟ್ಟಿಯಾ? ನೀನು ವಿಜಯನಗರದಲ್ಲಿ 6 ಕೋಟಿ ಮನೆ ಕಟ್ತಾ ಇದೆಯಲ್ಲ, ಆ ಎಲ್ಲಿ ಬಂತು ದುಡ್ಡು ಅನ್ನುವಂಥದ್ದು ದಯಮಾಡಿ ಹೇಳು. ಎಲ್ಲಿಂದ ಬಂತು? ಯಾರ್ಯಾರಿಗೆ ಬ್ಲಾಕ್ ಮೇಲ್ ಮಾಡಿದ್ಯಾ, ಯಾರ್ಯಾರಿಗೆ ತಲೆ ಹಿಡಿದಿದ್ಯಾ ನೀನು ಅನ್ನುವಂಥದ್ದು ಜನಗಳು ಹೇಳ್ತಾವ್ರೆ, ಕೇಳ್ತಾವ್ರೆ. ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡು. ಇಲ್ಲಿ ಮೈಸೂರು ಪತ್ರಕರ್ತ ಸಂಘದ ಅಧ್ಯಕ್ಷನ ಬಾಯಿಗೆ ಬಂದಂಗೆಲ್ಲ ಬೈತೀಯಾ, ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡ್ತೀಯಾ? ನೀನು ಹತಾಶನಾಗಿದ್ದೀಯಾ. ಟಿಕೆಟ್ ಸಿಕ್ಕದೇ ಆದ ಮೇಲೆ ಹುಚ್ಚನಾಗ್ಬಿಟ್ಟಿದ್ಯಾ ನೀನು. ಹುಚ್ಚನಾಗಿ ಹುಚ್ಚನಾಗಿ ಕಚ್ಚೋ ಥರ ಎಲ್ಲರನ್ನೂ ಕಚ್ಚುವಂಥ ಕೆಲಸವನ್ನು ಮಾಡ್ತಾ ನೀನು ಯೋಗ್ಯತೆಗೆ ನಿಮ್ಮ ಪಾರ್ಟಿ ಆಫೀಸಲ್ಲಿ ಒಂದು ಪ್ರೆಸ್ ಮೀಟ್ ಮಾಡುವಂಥದ್ದಕ್ಕೆ ಯೋಗ್ಯತೆ ಇಲ್ಲ ನಿನಗೆ. ಪಾರ್ಟಿ ಆಫೀಸ್ ಬೀಗನೇ ತಕ್ಕೊಡಲ್ಲ ನಿನಗೆ. ನಿನ್ನ ಹೆಂಡ್ತಿನ ಕರ್ಕೊಂಬಂದು ನಾಳೆನೇ ಮಾಧ್ಯಮದ ಮುಂದೆ ನನ್ನ ಗಂಡ ಭಾಳ ಸತ್ಯ ಹರಿಶ್ಚಂದ್ರ, ನಾನು ಯಾವ ಹಂತದಲ್ಲೂ BJP ಹೈಕಮಾಂಡ್ಗೆ ಇವನು ಇಂಥವನು, ನನ್ನ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವಂಥದ್ದಕ್ಕೆ ಪ್ರಯತ್ನ ಪಟ್ಟ ಅಂತ ಅವರು ಬರೆದಿರುವಂಥದ್ದು ಪತ್ರ ನನ್ನ ಹತ್ರ ಇದೆ. ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ನೀನು ಮಾಡು. ಕೋರ್ಟಲ್ಲಿ ಸ್ಟೇ ತಂದಿರುವಂಥದ್ದು ಹೇಳು. ನಿನ್ನ ಕತೆ ಏನು ಅನ್ನುವಂಥದ್ದು ಹೇಳಪ್ಪ. ಅದೇನೋ ವೈಫ್ ಸ್ವ್ಯಾಪಿಂಗ್ ಅನ್ನುವಂಥದ್ದು ಏನೋ ಇದೆಯಲ್ಲ ಪದ, ಅದೆಲ್ಲ ಹೇಳಿದ್ರೆ ಎಕ್ಕಡ ತಗೊಂಡು ಜನಗಳು ಹೊಡಿತಾರೆ. ಅದೆಲ್ಲ ಪತ್ರದಲ್ಲಿದೆ. ಅದೇನು ಅಂತ ಹೇಳಯ್ಯ. ನೀನು ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀನಿ, ನಾನು ಯಾವತ್ತಾದ್ರೂ ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದೀನಾ? ನಿನ್ನ ನಾನು ಯಾವತ್ತು ಮಾತಾಡಿದ್ದೀನ? ಪಾಪ ಆ ಹೆಣ್ಣು ಮಗಳ ಬಗ್ಗೆ ನಾವು ಮಾತಾಡಲ್ಲ, ಅವ್ರ ಹೆಂಡತಿ ಬಗ್ಗೆ ಮಾತಾಡಲ್ಲ, ನನಗೆ ತಂಗಿ ಸಮಾನ. ನಿಂತರ ನಿನ್ನ ಹಲ್ಕ ಬುದ್ಧಿ ನನ್ನ ಹತ್ರ, ನಮ್ಮ ಹತ್ರ ಇಲ್ಲ. ಅದೇ ನೀನು ಮಾತಾಡ್ತೀಯ. ನಮ್ಮನೆಯವ್ರ ಮನೆ ಯಾಕೆ ಪಾಲಿಟಿಕ್ಸ್ ತಗೊಂಬರ್ತಾ ಇದೆಯಾ ಲೋಫರ್?
ನಮ್ಮನೆಯವ್ರನ್ನ ಯಾಕೆ ತೊಗೊಂಬರ್ತಾ ಇದೀಯಾ? ನನ್ನ ಮಗನೇ, ನಿನಗೆ ತಾಕತ್ತಿದ್ರೆ ಯಾವತ್ತಾದ್ರೂ ನಿನ್ನ ಆಫೀಸಿಗೆ ಬರ್ತೀನಿ ಅಂತ ಬಂದ್ರು ನಿನಗೆ ಆಫೀಸಲ್ಲಿ ನಮಗೆ ಟೈಮೇ ಕೊಡಲಿಲ್ವಲ್ಲ? ಹಾಂ, ಬಾ ಇವತ್ತು. ಅದೆಷ್ಟು ಜನ ಕರ್ಕೊಂಬತ್ತೆ ಕರ್ಕೊಂಬರ ಯಾವುದೋ ಪುಡಿ ರೌಡಿಗಳನ್ನ. ಬರೀ ಮಾಧ್ಯಮದ ಮುಂದೆ ಏನು ಎಲ್ಲರನ್ನೂ ಬೈತೀಯ. ಆ ನಮ್ಮ ಮದ್ದೂರು MLA ಉದಯಿನ ಬಾಯಿಗೆ ಬಂದಂಗೆಲ್ಲ ಬೈತೀಯ. ಅದೇನೋ ಕ್ಯಾಸಿನೋದಲ್ಲಿ ಏನೋ ಆಡಿಸ್ತಾ ಇದ್ದ, ಏನೋ ಮಾಡ್ತಾ ಇದ್ದ, ಯಾರ ಮೇಲೆ ಕೈ ಹಾಕ್ಕೊಂಡು ಏನೋ ಮಾಡ್ತಾ ಇದ್ದೆ ಅಂತ ಹೇಳ್ತೀಯ ನೀನು. ಹಾಂ, ನಿಂದೇನು ಕತೆ ಹೇಳು. ಆ ಪ್ರದೀಪ್ ಈಶ್ವರ್ ಅಂತ ಪಾಪ ಅವ್ರ ಮೇಲೆ ಅವ್ರನ್ನ ಬೈತೀಯ. ನಮ್ಮ ಮಹಿಳಾ ಅಧ್ಯಕ್ಷರಾಗಿದ್ದಂಥವ್ರು ಗ್ಯಾರಂಟಿ ಸ್ಕೀಮ್ನ ಅಧ್ಯಕ್ಷರು, ಉಪಾಧ್ಯಕ್ಷರಿದ್ದಾರೆ, ದಲಿತರು ಮಹಿಳೆ ಪಾಪ ಪುಷ್ಪಾ ಅಮರ್ನಾಥ್ನ ದಿನ ಬೆಳಗ್ಗೆ ಎದ್ರೆ ಬೈತೀಯ. ಮಹಿಳೆಯರನ್ನ ಕಂಡ್ರೆ ಆಗಲ್ಲ ನಿನಗೆ. ಹಿಂದೆ ಜಿಲ್ಲಾಧಿಕಾರಿಗಳಾಗಿದ್ದಂಥ ಯಾರು ಸಿಂಧೂರಿ ಬಗ್ಗೆ ತಂದಿಕ್ಕುವಂಥ ಕೆಲಸವನ್ನು ಮಾಡಿಬಿಟ್ಟೆ. ಆ ಶಿಲ್ಪನಾಗು ಸಿಂಧೂರಿ ವಿಚಾರದಲ್ಲಿ ತಂದಿಕ್ಕುವಂಥ ಕೆಲಸವನ್ನು ಮಾಡಿದೆ. ನೀನು ಎಲ್ಲೆಲ್ಲಿ ಏನೇನು ಯಾರ್ಯಾರನ್ನ ಟಚ್ ಮಾಡೋಕೆ ಹೋಗ್ತೀಯೋ ಅವ್ರು ಯಾವಾಗ ಅವಕ್ಕೆ ಒದ್ದ ತಕ್ಷಣ ಅವ್ರ ವಿರುದ್ಧ ತಿರುಗಿ ಬೀಳುವಂಥ ಕೆಲಸವನ್ನು ಮಾಡುವಂಥದ್ದು ಮಾಡ್ತಾ ಇದೀಯಾ. ಕಚ್ಚೆ ಅರ್ಕ ನೀನು, ಕಚ್ಚೆ ಅರ್ಕ ಬಡ್ಡಿ ಮಗ ನೀನು. ಹಾಂ, ಇಲ್ಲಿ ಎರಡು ಸರಿ ಎಲ್ಲೋ ಮೈಸೂರಲ್ಲಿ ನಿನ್ನ ಯೋಗ್ಯತೆಗೆ ಹೆಂಗೋ ಗೆಲ್ಲಿಸ್ಬಿಟ್ರು, ಎರಡು ಸರಿ ಕೊಟ್ಟರು ಅವಕಾಶನ, ಏನೋ ಕಾರಣಾಂತರಗಳಿಂದ ಜನಗಳು ಓಟ್ ಹಾಕ್ಬಿಟ್ರು. ಹೌದಪ್ಪ, ನಾನು 5 ಸರಿ ಸೋತಿದ್ದೀನಿ, ಸತ್ತಿಲ್ವಲ್ಲ. ಪ್ರತಿಯೊಂದರಲ್ಲಿ ಪ್ರತಿಯೊಂದು ಬಾರಿನೂ 5 ಸರಿ ಸೋತಿರೋನು, 5 ಸರಿ ಹೌದಪ್ಪ ಸೋತಿದ್ದೀನಿ. ನಿಂತರ ಹಲ್ಕ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ನಾವು. ನಂದು ಯಾವಲ್ಲಿ ಎಲ್ಲಾದರೂ ಇಂಥವ್ರಿಗೂ ನನ್ನ ಪಬ್ಲಿಕ್ ಲೈಫಲ್ಲಿ ಯಾರಿಗಾದರೂ 5 ಪೈಸಾ ಚೀಟ್ ಮಾಡಿದ್ದೀನಿ ನೀನು ಅಂತ ತೋರಿಸು. ಇಲ್ಲ ಯಾವುದಾದ್ರೂ ಇನ್ನೊಂದು ಹೆಣ್ಣಿನ ಹತ್ರ ಸಹವಾಸ ಮಾಡಿದ್ದೀನಿ, ಮಾತಾಡಿದ್ದೀನಿ ಅನ್ನುವಂಥದ್ದು ಏನಾದರೂ ಇದ್ದು ತೋರಿಸಲ್ಲ, ತೋರಿಸು. ನೀನು ಸ್ಟೇ ವೆಕೇಟ್ ಮಾಡಿಸೋ ನನ್ನ ಮಗನ, ನಿನಗೆ ಎಪಿಸೋಡ್ ಮೂಲಕ ಬಿಡ್ತೀನಿ. 18 ಎಪಿಸೋಡ್ಗಳಾಗ್ತವೆ ನಿನ್ನ ಕತೆ ಏನು ಅನ್ನುವಂಥದ್ದನ್ನ. ಸ್ಟೇ ಯಾಕೆ ತಗೊಂಬಂದಿದ್ಯಾ?